ಹಾ, ಅದೇ ಅಲ್ಲಿದ್ದು ಜನ ಹೇಳೋ ಲೆಕ್ಕಾಚಾರಕ್ಕೆ ಸರ್ ಒಂದು ಬ್ಯಾರಲ್ ಅಷ್ಟು ರಕ್ತ ಹೋಗಿದೆ ಅಂತ ಹೇಳ್ತಾ ಇದಾರೆ ಜನ ಅಲ್ಲಿದ್ದು ನೋಡ್ತಾ ಬೆಳಗ್ಗೆ.
ಹಾ. ಓಹೋ, ಹಂಗಾದ್ರೆ ಸ್ವಲ್ಪ ಕಷ್ಟನೇ ಅಲ್ವಾ, ಕ್ರಿಟಿಕಲ್.
ತುಂಬಾ ಅಂದ್ರೆ ಈಗ ಮಂಕ, ಈಗ ಸಂಜೆ ಆಗ್ತಾ ಆಗ್ತಾ ಅದಕ್ಕೆ ನೋವು ಇಷ್ಟೊತ್ತು ಗೊತ್ತಾಗಿಲ್ಲ, ಈಗ ಸಂಜೆ ಆಗ್ತಾ ಚಳಿ ಬೇರೆ, ಅದು ತುಂಬಾ ನೋವಲ್ಲಿದೆ.
ಈಗ ಚಳಿ ಬೇರೆ. ಹ್ಮ್. ಹಾ
ನಾವು ಈಗ ಕಣ್ಣಾರೆ ನೋಡಿದ್ವಲ್ಲ, ಬೇಜಾರಾಗ್ಬೇಕು ನಮ್ಗೆ.
ಹಾ ಹಾ
ಯಾಕಂತ ಹೇಳಿದ್ರೆ ಇದು ಅಕಸ್ಮಾತ್ ಚಿಕಿತ್ಸೆ ಮಾಡ್ಬೇಕು, ಇಲ್ಲ ಪ್ರಕೃತಿನೇ ಅದಕ್ಕೆ ಸರಿ ಆಗ್ಬೇಕಂತ ಹೇಳಿದ್ರೆ ಅದು ಇಮಿಡಿಯೇಟ್ ಆಗ್ಬೇಕು. ಆಗಿಲ್ಲ ಅಂದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ಲೇಬೇಕು, ಯಾವ್ದೇ ಕಾರಣಕ್ಕೆ ಮಾಡ್ಬೇಕು.
ಹಾ.
ಇಲ್ಲ ಅಂದ್ರೆ ಅದು ಬದುಕಲ್ಲ ಅನ್ನೋ ಸ್ಥಿತಿಲಿದೆ ಅದು.
ಓಕೆ ಓಕೆ.
ಆ ಮೂಮೆಂಟ್ ಅಲ್ಲಿ ಕ್ವಾರೆ ಮುರಿದೋಯ್ತು ಒಂದು.
ಹಾ
ಈಗ ರಸ್ತೆ ದಾಟ್ತಾ ಇದೆ ಅಂತ ಇನ್ಫಾರ್ಮೇಶನ್ ಬಂತು ಈಗ ಅಲ್ಲಿದ್ದು, ಈಗ ವಾಪಸ್ ಈಗ ಆಗ್ತಾ ಇದೆ ಅಂತ.
ಹಾ
ಇನ್ನು ತುಂಬಾ ಅಷ್ಟು ರಕ್ತ ಹೋಗಿದೆ ಅಂತ ಹೇಳಿದ್ರೆ ತುಂಬಾ ಸುಸ್ತಲ್ಲಿರೋದು ಅದಕ್ಕೇನೆ ಅದು.
ಹಾ.
ಈಗ ಇನ್ಫಾರ್ಮೇಶನ್ ತುಂಬಾ ಸುಸ್ತ.
ಓಕೆ ಓಕೆ. ಆ ದಂತ ಕಳ್ಸ್ಬಿಡಿ, ಅಲ್ಲಿಂದನೇ ರಕ್ತ ಸುರಿದಿರೋದು.
ಹಾ, ರಕ್ತ ಸುರಿದಿರೋದು ಒಂದ್ ಬ್ಯಾರಲ್ ಅಷ್ಟು ರಕ್ತ ಸುರಿದಿದೆ ಅಂತ.
ಹಾ ಹಾ, ಓಕೆ ಓಕೆ.
ಅಲ್ಲಿ ಹೋಗಿನೂ ಬಂದೆ ನಾನು, ಸ್ಪಾಟಿಗೆ ಹೋಗಿನೂ ಬಂದೆ, ಎಲ್ಲ ಮಾಹಿತಿ ತಗೊಂಡು ಮತ್ತೆ ಆ ಕಾಡ್ ಹತ್ರನೇ ಹೋದೆ.
ಹಾ ಹಾ ಹಾ
ಕ್ಯಾಪ್ಟನ್ ಅಂತೂ ಒಂದ್ ಕಿರ್ಚಾಡ್ತಾ ಇತ್ತು ಗ್ರೂಪ್, ತುಂಬಾ ಕಿರ್ಚಾಡ್ತಾ ಇತ್ತು.
ಹಾ
ಅದಕ್ಕೂ ಇದಕ್ಕೂ ಒಂದ್ ಕಾಲ್ ಕಿಲೋಮೀಟರ್ ಅಷ್ಟು ದೂರ, ಕಾಲ್ ಕಿಲೋಮೀಟರ್ ಇರ್ಲಿಲ್ಲ ನಾವ್ ಹೋದಾಗ.
ಹಾ ಹಾ ಹಾ.
ಅದ್ರ ಮೇಲೆ ಅದು ಕಿರ್ಚಾಟ ಕೂಗಾಟ ನೋಡ್ಬಿಟ್ಟು ತಾನಾಗೆ ಇದು ಭೀಮಾ ವಾಪಸ್ ರಿಟರ್ನ್ ಆಯ್ತು.
ಅದೇ, ಅದಕ್ಕೊಂಥರ ಈಗ ಹೆಮ್ಮೆ ಪಡೋ ವಿಚಾರ ಅಲ್ಲ
ಹಾ, ಅದಕ್ಕೊಂಥರ ಇದಾಯ್ತು ಈಗ.
ಅಲ್ವಾ, ಗತ್ತೀಗ ಅದಕ್ಕೆ.
ಹೌದು, ಇದು ಅಂದ್ರೆ ಕ್ವಾರೆ ಮುರಿತಿರ್ಲಿಲ್ಲ ಅಂದ್ರೆ ಒಂದ್ ಧೈರ್ಯ ಆಯ್ತು, ಅದು ಅದು ಸೋತ್ ಬಿಡೋದು ಕ್ಯಾಪ್ಟನ್.
ಓಕೆ ಓಕೆ. ಧೈರ್ಯ ಆಯ್ತು, ಹೌದು ಹೌದು ಹೌದೌದು ಹೌದು
ಏನು ಮಾಡಕ್ಕಾಗಲ್ಲ.
ಹೌದು
ಭೀಮಂದು ಈಗ ಒಂದು ಇದೇ ಮುಗೀತು ಅದ್ರದ್ದು.
ಹೌದೌದು. ಆದ್ರೆ ಧೈರ್ಯ ಕಡಿಮೆ ಆಗಿರೋ ಆಗಿರಲ್ಲ.
ಧೈರ್ಯ ಕಮ್ಮಿ ಆಗಿರಲ್ಲ ಅಂದ್ರೆ ಒಂದು ಆಯುಧ ಈಗ ಕೈಯಲ್ಲಿ ಇಲ್ದಂಗ ರೀತಿ ಆಯ್ತು ಭೀಮನ್ಗೆ.
ಆಯ್ತು, ಹೌದು ಹೌದೌದೌದು
ಒಂದು ಗುಣ ಆದ್ರೆ ಸಾಕು, ಕೊರೆ ಹೋದ್ರೆ ಹೋಗ್ಲಿ, ಏನ್ ತೊಂದ್ರೆ ಇಲ್ಲ.
ಹೌದು ಹೌದು.
ಅದಕ್ಕೆ ಗುಣ ಆಗೋದು ಒಂದ್ ಮೇನ್ ಇಂಪಾರ್ಟೆಂಟ್ ಈಗ.
ಕರೆಕ್ಟ್ ಕರೆಕ್ಟ್ ಸರ್, ಹೌದು. ಹಾಗೆ ನೀವು ಕೂಡ ಹೋಗಿದ್ರಿ ಅಲ್ಲಿ.
ಹೌದು.
ಈಗ ಸಂಜೆ ತನಕ ನೀವು ಕೂಡ ವೆಯ್ಟ್ ಮಾಡಿದ್ರಿ, ಏನಾಗ್ಬೋದು ಏನಾಗ್ಬೋದು ಅಂತ ಕುತೂಹಲದಿಂದ.
ಹ ಹೌದು.
ಏನಾಯ್ತು ಸರ್ ಮತ್ತೆ ಭೀಮಾ ಏನಾರು ಹೊರಗಡೆ ಬಂತ ಕಾಡಿಂದ?
ನಾವು ಇಲ್ಲಿ ಕಾಡ್ ಹತ್ರನೇ ಇದ್ವಿ, ಕಾಡ್ ಹತ್ರ ಹೋಗಿ ಕಾದ್ವಿ. ಯಾಕಂದ್ರೆ ಏನಾಗುತ್ತೆ, ಕ್ಯಾಪ್ ಈಗ ಭೀಮನ್ ಕ್ವಾರೆ ಬೇರೆ ಮುರಿದೋಗಿದೆ ಎಡದೆ ಕಡೆದ್ದು ಲೆಫ್ಟ್ ಸೈಡ್. ಆ ಅದೇನಾಗಿದೆ, ತುಂಬಾ ಪೆಟ್ಟಾಗಿರ್ಬೋದು, ಏನ್ ರಕ್ತ ಸುರಿತಿದಿಲ್ಲ, ಏನ್ ನೋಡ್ಲೇಬೇಕು ಅನ್ನೋ ಕುತೂಹಲದಲ್ಲಿ ನಾನು ಸಂಜೆ ಈಗ ಇಷ್ಟೊತ್ತವರೆಗೂ ಅಲ್ಲೇ ಇದ್ವಿ. ಈಗ ಕ್ಯಾಪ್ಟನ್ ಗ್ರೂಪ್ ಒಟ್ಟಿಗಿದ್ದಾನೆ, ಗ್ರೂಪ್ ಜೊತೆಗೆ ಕ್ಯಾಪ್ಟನ್ ಇದ್ದಾನೆ. ಕ್ಯಾಪ್ಟನ್ಗೂ ಕೂಡ ಬೆನ್ನಿಗೆಲ್ಲ ತುಯ್ದಿದೆ ಇದು ಆ, ನಮ್ಮ ಭೀಮಾ. ಆಮೇಲಿಂದ ಇದು ಕ್ವಾರೆ ಮುರ್ಕೊಂಡ್ ನಂತರ ಸಂಜೆವರೆಗೆ ಕಾದಿದೇನಂದ್ರೆ ಕಾಡು ಒಳಗಿತ್ತು, ಎರಡೂನು ಕಾಡೊಳಗೆ ಇತ್ತು. ಅದ್ರ ನಂತರ ನಮ್ ಭೀಮಾ ವಾಪಸ್ ಹೋಗಕ್ಕೆ ರೆಡಿ ಆಗ್ತಾ ಇದ್ದಾನೆ. ವಾಪಸ್ ಈಗ ನಮ್ಮ ಬಿಕ್ಕೋಡ್ ಎಸ್ಟೇಟ್ ಕಡೆಗೆ ಬಂದು ಸಕಲೇಶ್ಪುರ ಹೋಗ್ಬೋದು ಅಂತ ಅನಿಸ್ತಿದೆ. ಯಾಕೋ ತುಂಬಾ ಮಂಕಾಗಿದ್ದಾನೆ ಒಟ್ರಾಸಿ ಭೀಮಾ.
ಅಂದ್ರೆ ರಕ್ತ ತುಂಬಾ ಹೋಗಿದೆ.
ರಕ್ತ ತುಂಬಾ ಹೋಗಿ ಈಗ ನಿಂತಿದೆ ರಕ್ತ. ಅದೂನು ನಾವು ಡ್ರೋನ್ ಬಿಟ್ಟಿದ್ರು, ಇಲಾಖೆಯಿಂದಾನೇ ಡ್ರೋನ್ ಎಲ್ಲ ಬಿಟ್ಟಿದ್ರು, ಡ್ರೋನ್ ಎಲ್ಲ ಇತ್ತು.
ಹಾ
ಅದ್ರಲ್ಲೇ ನಾವು ವೀಕ್ಷಣೆ ಮಾಡಿದಾಗ ರಕ್ತ ಎಲ್ಲ ನಿಂತಿದೆ, ರಕ್ತ ಆ ತರ ಏನು ಈಗ ಕಾಣಿಸ್ತಾ ಇಲ್ಲ, ಮಾದಿದೆ.
ಹಾ
ಆದ್ರೆ ನಾಳೆ ಈಗ ಚಳಿ ಇದೆ, ಈಗ ನೋವು ಆಗಿರ್ಬೋದು ಭೀಮನ್ಗೆ. ಈಗ ಸ್ವಲ್ಪ ತುಂಬಾ ಮಂಕಿದಾನೆ, ಯಾಕಂದ್ರೆ ಅಲ್ಲಿ ರೋಡ್ ಸೈಡಿಗೆ ದಾಟಕ್ ಬಂದಿದ್ದ ಈಗ.
ಹಾ.
ಹಾ.
ಆ ಜಗ್ಬೋರ್ನಹಳ್ಳಿ Forest ಇಂದ.
ಹಾ.
ರೋಡ್ ಸೈಡಿಗೆ ಬಂದಾಗ ಈ ಜನಗಳು ಸ್ವಲ್ಪ ಅಡ್ಡ ಸಿಗ್ಬಿಟ್ರು. ನಾವು ಡ್ರೋನ್ ಅಲ್ಲಿ ನೋಡ್ಕೊಂಡು ರಸ್ತೆಲಿ ಬಂದ್ಬಿಟ್ಟು ಈಗ ದಾಟಿಸ್ಬೇಕು ಅಂತಾನೆ ನಿಂತಿದ್ವಿ, ಒಂದ್ಸತಿ ಕಳ್ಸೋಣ ವಾಪಸ್ಸು ಅಂತ ಹೇಳಿ.
ಹಾ. ಹಾ.
ಆದ್ರೆ ಏನ್ ಮಾಡೋದು, ಆದ್ರೂ ಒಂದು ಜನಗಳಿಂದ ಭಯಪಟ್ಟು ಮತ್ತೇನಾಯ್ತು, ಅದು ಮತ್ತೆ ವಾಪಸ್ ಸ್ವಲ್ಪ ದೂರ ಹೋಗ್ಬಿಟ್ಟು ಮತ್ತೆ ರೈಟಿಗೆ ತಿರುಗಿದೆ, ಈಗ ರೋಡ್ ಕಡೆಗೆ ತಿರುಗಿದೆ. ಈಗ ನಮ್ಮ ಗಿಣ್ಣನ್ ಮನೆ ಜಗ್ಬೋರ್ನಹಳ್ಳಿಯಿಂದ ಸ್ವಲ್ಪ ಮುಂದೆ ಗಿಣ್ಣನ್ ಮನೆ ಅಂತ ಬರುತ್ತೆ, ಅಲ್ಲಿ ಆ ಊರೊಳಗೆ ಬಂದು ಈಗ ದಾಟಾ ಮೂವ್ಮೆಂಟ್ ಅಲ್ಲಿ ಇದೆ.
ಹಾ. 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 ಓಕೆ ಓಕೆ ತುರ್ತು ಚಿಕಿತ್ಸೆ ಏನಾದ್ರು ಅವಶ್ಯಕತೆ ಇರುತ್ತೆ ಈಗ?
ಅದು ಅವಶ್ಯಕತೆ ನಾಳೆ ನೋಡ್ಬೇಕು ಈಗ ಅದ್ರ ಕಂಡೀಷನ್ ಏನಿದೆ ಅಂತ ಡ್ರೋನ್ ಮೂಲಕನೇ ಅದನ್ನ ಕ್ಯಾಪ್ಚರ್ ಮಾಡ್ತಾ ಇರ್ಬೇಕು. ಯಾಕಂತ ಹೇಳಿದ್ರೆ ಅದು ಕ- ನೋಡಿಲ್ಲ ಅಂತ ಹೇಳಿದ್ರೆ ಅದು ತುಂಬಾ ಮಂಕಾಗಿದೆ ನಮ್ ಲೆಕ್ಕ.
ಹ್ಮ್.
ಈಗ ನೋಡಿದ ಲೆಕ್ಕ ತುಂಬಾ ಸ್ಲೋ ಮೋಷನ್ ಅಲ್ಲಿ ಫಾಸ್ಟ್ ಇದು ನಡ್ಕೊಂಡು ಬೇಗನೆ ಬಂತು, ಆದ್ರೆ ಮಂಕ್ ತುಂಬಾ ಮಂಕಾಗಿದೆ.
ಹಾ. ಓಕೆ.
ಯಾಕಂದ್ರೆ ಸೋಲ್ ಒಪ್ಕೊಂಡು ಅಷ್ಟು ಸುಲಭ ಕ್ವಾರೆ ಮುರಿದ್ರು ಅದೇನು ಹೋಗೋ ಭೀಮಾ ಇರ್ಲಿಲ್ಲ, ವಾಪಸ್ ಅದಾಗೆ ಬರ್ತಾ ಇದ್ದಾನೆ ಅಂತ ಹೇಳಿದ್ರೆ ತುಂಬಾ ನೋವಾಗಿದೆ ಅಂತಾನೆ ಹೇಳೋಕ್ ಇಷ್ಟಪಡ್ತೀನಿ.
ಹಾ. ಮತ್ತೆ ಈಗ ವಾಪಸ್ ಬಿಕ್ಕೋಡ್ ಸೈಡ್ ಜಗ್ಬರ್ನಹಳ್ಳಿ Forest ಹೋಗಲ್ವಾ ಹಂಗಾರೆ?
ಹೋಗಲ್ಲ ಅನ್ಸ್ತಿದೆ.
ಹಾ.
ಏನಂದ್ರೆ ಗಾಯ ಮಾಯ್ದ್ಬಿಟ್ಟು ಮತ್ತೆ ರೆಡಿ ಆದ್ರೆ ಏನಾದ್ರು ಮತ್ತೆ ಒಂದು ಫಿಫ್ಟೀನ್ ಡೇಸ್ ಒಂದ್ ತಿಂಗಳು ಒಂದ್ ತಿಂಗಳೇ ಆಗ್ಬೋದು.
ಹ್ಮ್ ಹ್ಮ್.
ಅದು ಮದ ಮದದಲ್ಲೇ ಇದ್ರೆ ವಾಪಸ್ ಏನಾದ್ರು ಬರ್ಬೋದು ಆ ಟೈಮಲ್ಲಿ.
ಹಾ.
ಮತ್ತೆ
ಈಗ ತೂತ ಬಿದ್ದಿರೋ ಜಾಗ ಕೂಡ್ಕೊಳ್ಳುತ್ತಾ?
ಕೂಡ್ಕೊಳ್ಳೋ ಸಂಭಾವನೆ ಈಗ ಏನಂದ್ರೆ ಪ್ರಕೃತಿನೇ ಅದಕ್ಕೆ ಟ್ರೀಟ್ಮೆಂಟ್.
ಮಣ್ಣು ಹಾಕೊಳ್ಳೋದು?
ಈಗ ಮೇನ್ ಹೇಳ್ಬೇಕಂದ್ರೆ ಮಣ್ಣು ಹಾಕೊಳ್ಳೋದು ಅದಕ್ಕೆ ಅದೇ ಟ್ರೀಟ್ಮೆಂಟ್. ಯಾಕಂದ್ರೆ ಅದು ಆ, ಕಾಡ್ ಪ್ರಾಣಿಗಳು, ಅದಕ್ಕೆ ದೇವ್ರೇ ಅವನಿಗೆ ಅವರಿಗೆಲ್ಲ ಕಾಪಾಡೋದು.
ಹಾ.
ಅಂತದ್ರಲ್ಲಿ ಈಗ ಮನುಷ್ಯಂಗೆ ಈಗ ಏನು ಟ್ರೀಟ್ಮೆಂಟ್ ಏನು ಮುಂಚೆ ಎಲ್ಲ ಇರ್ಲಿಲ್ಲ, ಅದು ಅದಾಗೆ ಮಾಯೋದು, ಮಣ್ಣು ಹಾಕೊಂಡು ಅದ್ರಲ್ಲೇ ಟ್ರೀಟ್ಮೆಂಟ್ ಅದಕ್ಕೆ ಆಯುರ್ವೇದಿಕ್.
ಹಾ.
ಹಾಗಾಗಿ ಈಗ ಏನಂದ್ರೆ ಈಗಿರೋ ಕಂಡೀಷನ್ಗೆ ಈಗಿನ ಮಟ್ಟಿಗೆ ಸ್ವಲ್ಪ ಚಿಕಿತ್ಸೆ ಏನಾದ್ರು ಮಾಡಿದ್ರು ಒಳ್ಳೇದು ಅಂತ ಹೇಳ್ಬಿಟ್ಟು ಅದಕ್ಕೆ ಸ್ವಲ್ಪ ಅಬ್ಸರ್ವೇಷನ್ ಮಾಡ್ಬೇಕು ಅಂತ ನಮ್ಮ ಅಭಿಪ್ರಾಯ.
ಓಕೆ ಓಕೆ ಸರ್, ಆಯ್ತು.
ಹೌದು, ಲೆಫ್ಟ್ ಸೈಡ್ ಕೊರೆ ಇದಾಗಿರೋದು ಅಂತ.
ಓಕೆ ಓಕೆ ಏನು ಅಲ್ಲೆಲ್ಲ ಜನ ಸೇರಿಯಾರ ಇವಾಗ?
ಈಗ ಜನ ತುಂಬಾ ಜನ ಅಂತ ಹೇಳಿದ್ರೆ ನಾವೇ ಅಲ್ಲಿಂದ ಯಾರಿಗೂ ಗೊತ್ತಿರ್ಲಿಲ್ಲ. ನಾವು ಡ್ರೋನ್ ಮೂಲಕ ಕಾಡು ಅಲ್ಲಿ ಕ್ಯಾಪ್ಟನ್ ಎಲ್ಲಿದೆ ಮತ್ತೆ ಗ್ರೂಪ್ ಎಲ್ಲಿದೆ ಮತ್ತೆ ಭೀಮಾ ಎಲ್ಲಿದ್ದಾನ ಅಂತ ತುಂಬಾ ಸರ್ಚ್ ಮಾಡೋ ಹೊತ್ತಿಗೆ ಭೀಮಾ ಸಿಗ್ದ ನಮ್ಗೆ.
ಹಾ. ಹಾ. ಹಾ.
ಒಂದ್ ಮೂಲೆಯಲ್ಲಿ ಭೀಮಾ ಇದ್ದ, ಈ ಕಡೆ ಮೂವಿಂಗ್ ಅಲ್ಲಿ ಕ್ಯಾಪ್ಟನ್ ಗ್ರೂಪ್ ಒಳಗಡೆನೆ ಮಾತ್ರ ತುಂಬಾ ಸ್ಟ್ರಾಂಗ್ ಆಗಿ ಇದ್ದಾನೆ ಕ್ಯಾಪ್ಟನ್.
ಹಾ. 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 ಓಕೆ ಓಕೆ
ಸ್ಟ್ರಾಂಗ್ ಅಂತ ಹೇಳಿದ್ರೆ ಅದಕ್ಕೂ ತಿಳಿದಿದ್ದಾನೆ.
ಹಾ.
ಅಂದ್ರೆ ಈಗ ಯಾರ್ ಬರ್ತಾರೆ ನೋಡೋಣ, ನಾನೇ ಈಗ ಧೀರ ಅನ್ನಂಗ್ ಆಗಿದೆ ಈಗ ಕ್ಯಾಪ್ಟನ್.
ಈಗ ಹಂಗಾರೆ ಅದು ಗುಂಪು ಬಿಟ್ಟು ಹೋಗೋದಿಲ್ಲ ಕ್ಯಾಪ್ಟನ್.
ಈಗ ಕ್ಯಾಪ್ಟನ್ ಹೋಗಲ್ಲ, ಗುಂಬಿಟ್ಟು ಹೋಗಲ್ಲ ಕ್ಯಾಪ್ಟನ್.
ಅದೇ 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 ಅದಕ್ಕೆ ಇದೇ ಈಗ ಆಚೆ ಬಂದ್ಬಿಟ್ಟಿದೆ.
ಇದೇ ಆಚೆ ಬಂತು, ಈಗ ರೋಡಿಗೆ ಬಂತು. ಕಮ್ಮಿ ಹೆಚ್ಚು ಕಡಿಮೆ ಗ್ರೂಪ್ ಇಂದ ಇದಕ್ಕೆ ಒಂದ್ ಕಿಲೋಮೀಟರ್ ಆ ಇದಕ್ ಬಂತು, ಗ್ಯಾಪ್ ಅಲ್ಲಿ ಇದೆ.
ಹಂಗಾರೆ ಈಗ ನಾಳೆನೂ ಅರಣ್ಯ ಇಲಾಖೆ ಅಬ್ಸರ್ವೇಷನ್ ಅಲ್ಲಿ ಇಡ್ಲೇಬೇಕು,
ಅಬ್ಸರ್ವೇಷನ್ ಮಾಡ್ಲೇಬೇಕು, ಯಾವ್ದೇ ಕಾರಣಕ್ಕೆ ಮಾಡ್ಲೇಬೇಕು. ನಾನು ನಿನ್ನೆ ವಿಡಿಯೋ ಹೇಳಿದ್ ನಿಮ್ಗೆ, ದೊಡ್ಡ ಕಾಳಗನೆ ನಡಿಬೋದು, ಇದಕ್ಕೆ ಅಬ್ಸರ್ವೇಷನ್ ಡ್ರೋನ್ ಮುಖಾಂತರ ಮಾಡ್ಬೇಕು ಅಂತ ಹೇಳಿ.
ನೆಗ್ಲೆಕ್ಟ್ ಮಾಡಂಗಿಲ್ಲ. ಹಾ, ಹೌದು ಹೌದು. ನೀವು ನಿನ್ನೆ ಹೇಳಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಹಂಗೆ ಆಯ್ತಲ್ಲ ಸ್ಟೋರಿಗಳು.
ಹಂಗೆ ಆಯ್ತು. ಈಗಂತೂ ನಮ್ಮ ಭೀಮನ ಉಳಿಸ್ಕೋಬೇಕಂತ ಹೇಳಿದ್ರೆ ಇದಕ್ಕೆ ಒಂದು ಎಂಟು ದಿವಸಾರು ಒಂದು ಅಬ್ಸರ್ವ್ ಮಾಡ್ಲೇಬೇಕು. ಯಾವ ರೀತಿ ಇದೆ ಅದು, ಕಿವ ತುಂಬುತ್ತೋ ಇಲ್ವಾ, ಮಾಯುತ್ತೋ ಅದೆಲ್ಲ ನೋಡ್ಲೇಬೇಕು.
ಹೌದು.
ಈಗ ಆ, ಮಣ್ಣಲ್ಲಿ ಅಥವಾ ಪ್ರಕೃತಿ ಯಾವ ರೀತಿ ಅದಕ್ಕೆ ಸರಿಯಾಗುತ್ತೋ ಅದಾಗೆ ಸರಿ ಆಗ್ಬಿಟ್ರೆ ಏನು ತೊಂದರೆ ಇಲ್ಲ.
ಹಾ.
ಅಂದ್ರೆ ಸರಿ ಆಗುತ್ತೋ ಇಲ್ವೋ ಅನ್ನೋದು ಕನ್ಫರ್ಮ್ ಮಾಡ್ಕೊಳ್ಳೋದು ನಮ್ಮ ಕರ್ತವ್ಯ ಇದೆ ಅದು.
ಹೌದು.
ಅರಣ್ಯ ಇಲಾಖೆ ಹೆಂಗೆ ರೆಸ್ಪಾಂಡ್ ಮಾಡ್ತಾ ಇದೆ ಅದ್ರ ಬಗ್ಗೆ?
ಹಾ, ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಯಾಕಂದ್ರೆ ಅದಕ್ಕೇನೆ ಈಗ ಫಾಲೋ ಅಪ್ ಅಲ್ಲೇ ಇದಾರೆ. ಈಗ ಡ್ರೋನ್ ಮೂಲಕ ಈಗ್ಲೂ ಕೂಡ ಮತ್ತೆ ಬಿಟ್ಟಿದ್ ಬಿಟ್ರು. ಈಗ ನಾವೀಗ ಈಚೆ ಬಂದ್ವಿ, ಯಾಕಂದ್ರೆ ಬೇಜಾರಾಯ್ತು ಅದಕ್ಕೆ ನೋಡಕ್ಕೆ ನಮ್ಗೆ ಬೇಜಾರಾಯ್ತು.
ಹಾಂ ಹಾಂ ಹೌದು.
ನಾವು ನೋಡಿದ್ವಿ ರೋಡ್ ಸೈಡ್ ಬಂದಾಗ, ಅದ್ರನ್ನ ಒಂದ ನಡ್ಕೊಂಡು ಹೋಗಿದ್ ನೋಡಕ್ಕೆ ಒಂಥರ ಬೇಜಾರಾಗ್ಬಿಡ್ತು.
ಹಾಂ ಹಾಂ ಹಾಂ
ಅದಕ್ಕೆ ನಾವು ಬೇಡ, ಇದ್ ನೋಡೋದೇ ಬೇಡ, ಒಂದ್ಸತಿ ದಾಟಿಸ್ಬಿಡಿ ಅಂತ ಇಲಾಖೆಯವರಿಗೂ ನಾವು ಮನವಿ ಮಾಡಿ ಬಂದ್ವಿ.
Okay okay sir.
S, ನಮಸ್ಕಾರ ವೀಕ್ಷಕರೇ. ಈಗಾಗಲೇ ತಮ್ಮೆಲ್ರಿಗೂ ಕೂಡ ಗೊತ್ತಾಗಿರುತ್ತೆ ಸೊ ಏನು ವಿಚಾರ ಅಂತ. ವೈಲ್ಡ್ ಭೀಮನ ಒಂದು ಕಾಳಗ, wild Bheema versus captain. So ನಿನ್ನೆನೆ ನೀವು ಮೊಹಮ್ಮದ್ ಮೆಹಬೂಬ್ ಶರೀಫ್ ಅವರು ಹೇಳಿದಂಥ ಮಾತುಗಳನ್ನೆಲ್ಲ ಕೇಳಿರ್ತೀರ, ವಿಡಿಯೋನ ನೋಡಿರ್ತೀರ. ಸೊ ಅವ್ರು ನಿನ್ನೆನೆ ಮತ್ತೆ ಎರಡು ದಿವಸದ ಹಿಂದೆನೇ ಅವರು ಕೂಡ ಗೆಸ್ ಮಾಡಿದರು. ಅದೇ ರೀತಿ ನಿಜವಾಗ್ಲೂ ನಿನ್ನೆ ನೈಟಿಂದ ಏನಿದೆ ಜಗ್ಬರ್ನಹಳ್ಳಿ ಫಾರೆಸ್ಟ್ಗೆ ಬಂದು ರೀಚ್ ಆಗ್ತಾನೆ. ಸಕಲೇಶ್ಪುರ ಬಾರ್ಡರ್ನಲ್ಲಿದ್ದಂಥ ಒಂದು ಆನೆ ಮೂವತ್ತು ಕಿಲೋಮೀಟರ್ ಸರಿಸುಮಾರು ನಡೆದುಕೊಂಡು ಬಂದು ಮದ ಇದ್ದಂಥ ಕಾರಣ ವಿಪರೀತ ಮದ ಜಗ್ಬರ್ನಹಳ್ಳಿ ಫಾರೆಸ್ಟ್ಗೆ ಬಂದು ರೀಚ್ ಆಗ್ತಾನೆ. ಜಗ್ಬರ್ನಹಳ್ಳಿ ಫಾರೆಸ್ಟಲ್ಲಿ ಹರಡ್ ಜೊತೆ ಕ್ಯಾಪ್ಟನ್ ಕಾಡಾನೆ, ಕ್ಯಾಪ್ಟನ್ ಎಂಬ ಒಂದು ಕಾಡಾನೆಯು ಸಹ ಇದ್ದ. ಆದ ಕಾರಣ ಸೊ ಅಲ್ಲಿ ಏನಾಗುತ್ತೆ, ಕ್ಯಾಪ್ಟನ್ ಕಾಡಾನೆ ಮತ್ತು ವೈಲ್ಡ್ ಭೀಮನ ಒಂದು ಕಾಳಗವು ಕೂಡ ಸ್ಟಾರ್ಟ್ ಆಗುತ್ತೆ. ಅದು ರಾತ್ರಿಯಿಂದಲೇ ತುಂಬಾ ಅಂದರೆ ತುಂಬಾ ವಿಪರೀತ. ಮತ್ತು ಒಬ್ಬರು ಮನೆ ಹತ್ರ ಹೋಗುತ್ತೆ, ಅಲ್ಲಿ ಎತ್ತಿನ ಗಾಡಿನ ಎತ್ತು ಬಿಸಾಕುತ್ತೆ, ಸಿಂಟೆಕ್ಸು ನೀರಿರುತ್ತೆ, ಮತ್ತು ಅಲ್ಲಿ ಹಸುಗೂ ಕೂಡ ಗಾಯ ಮಾಡುತ್ತೆ. ಈ ಎರಡೂ ಕೂಡ ರಣರೋಚಕವಾದಂಥ ಒಂದು ಕಾಳಗಕ್ಕೆ ಸಾಕ್ಷಿಯಾಗಿದೆ. ಒಂದು ಜಗ್ಬರ್ನಹಳ್ಳಿ ಊರ ಹತ್ರ ಕಂಪ್ಲೀಟಾಗಿ ಜಗ್ಬರ್ನಹಳ್ಳಿ ಎಂಡ್ ಆಗುತ್ತೆ. ಸೊ ಅಲ್ಲಿಂದ ಒಂದು Forest ಶುರು ಆಗುತ್ತೆ. ಸೊ ಅದ್ರ Forest ಹತ್ರನೇ ಮತ್ತು ಅಲ್ಲಿ ಕಂಪ್ಲೀಟ್ ಕಾಫಿ ತೋಟ ಎಲ್ಲವೂ ಕೂಡ ಇದೆ. ಅಲ್ಲಿ ಕಾಫಿ ತೋಟ ಮತ್ತು ಇದು ಜೋಳದ್ದು ಜಮೀನಿದೆ. ಸೊ ಅಲ್ಲಿ ಕಂಪ್ಲೀಟ್ ಗಲಾಟೆಗಳಾಗಿರ್ಬೋದು, ಕಂಪ್ಲೀಟ್ ಕಾಳಗ ಕೂಡ ಆಗಿದೆ. ಸೊ ಅಲ್ಲಿ ಕಾಳಗದಲ್ಲಿ ಏನಾಗುತ್ತೆ, ಬೈ ಮಿಸ್ ಆಗಿ ಕ್ಯಾಪ್ಟನ್ಗೆ ಹೊಡೆಯುವಂಥ ಒಂದು ಟೈಮಲ್ಲಿ ಬೈ ಮಿಸ್ ಆಗಿ ನೀಲಗಿರಿ ಮರಕ್ಕೆ ದಂತವನ್ನು ಚುಚ್ಚುತ್ತೆ. ಆ ಒಂದು ರಭಸಕ್ಕೆ ದಂತ ಕಟ್ಟಾಗಿ ಕೆಳಗಡೆ ಬೀಳುತ್ತೆ. ಫೈಟ್ನಲ್ಲಿ ಈ ರೀತಿಯಾಗಿದ್ದು, ಕ್ಯಾಪ್ಟನ್ ಹೊಡೆದಿದ್ದಲ್ಲ ಅದು ದಂತ ಕಟ್ಟಾಗುವ ರೀತಿ ಭೀಮನೆ ಚಾರ್ಜ್ ಮಾಡುವಂಥ ಟೈಮಲ್ಲಿ ಮಿಸ್ ಆಗಿ ಮರಕ್ಕೆ ಹೊಡಿತಾನೆ, ದಂತ ಕಟ್ಟಾಗಿ ಕೆಳಗಡೆ ಬೀಳುತ್ತೆ. ಈಗ ಸಬ್ ಸಪ್ರೇಟ್ ಆಗಿದ್ದಾವೆ, ನೋಡಬೇಕು ಏನಾಗುತ್ತೆ ಅಂತ. ವಿಪರೀತಾಗಿ ರಕ್ತ ಕೂಡ ಚಲ್ಲಾಡಿದೆಯಂತೆ. ಸೊ ಊರಿನವರು ಕೂಡ ಹೇಳ್ತಾರೆ, ಮತ್ತು ಊರಿನವರು ಕೂಡ ಒಂದು ಗಲಾಟೆ ರಾತ್ರಿಯಿಂದ ಕೂಡ ಅಷ್ಟೇ, ಸೌಂಡ್ ಇಲ್ವಂತೆ, ಬರೀ ಫುಲ್ ಫೈಟಿಂಗು. ಸೊ ಆ ರೀತಿ ಆಗಿದೆ.